ಬೈಲಹೊಂಗಲದ ಪಟ್ಟಣದಲ್ಲಿ ಜಗದ್ಗುರು ಶ್ರೀ ಮಡಿವಾಳೇಶ್ವರ ಮಠದ ನಲವತ್ತ್ಮೂರನೇ ಜಾತ್ರಾ ಮಹೋತ್ಸವ ಹಾಗೂ ನೂತನ ಶಿಲಾಮಠದ ಲೋಕಾರ್ಪಣೆ ಸಮಾರಂಭ ಮತ್ತು ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಮಹಾರಥೋತ್ಸವದ ಬಗ್ಗೆ ಶ್ರೀ ಮಲ್ಲಿಕಾರ್ಜುನ ಗಂಗಪ್ಪ ಭರಮಣ್ಣವರ್ ಇವರು ಜಾತ್ರೆಯ ಬಗ್ಗೆ ಹಾಗೂ ಸಕಲ ಸದ್ಭಕ್ತರಿಗೆ ಹಾರ್ದಿಕ ಸ್ವಾಗತ ಕೋರಿದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಮಲ್ಲಿಕಾರ್ಜುನ್ ಗಂಗಪ್ಪ ಭರಮಣ್ಣವರ್, ಬೈಲಹೊಂಗಲ. ಮೊದಲಿಗೆ ನಾನು ಮರಡಿ ಬಸವೇಶ್ವರರ ಅಜ್ಜನವರ ಪಾದಗಳಿಗೆ ವಂದಿಸುತ್ತಾ, ಶ್ರೀ ಮಡಿವಾಳ ಅಜ್ಜನವರ ಪಾದಗಳಿಗೆ ವಂದಿಸಿ, ಶ್ರೀ ತಾಯಿ ತಂಗಮ್ಮ ತಾಯಿಯ ಆಶೀರ್ವಾದ ಪಡೆದು, ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಮಡಿವಾಳ ಅಜ್ಜನವರ ಜಾತ್ರೆಯು ಅತಿ ಸಂತೋಷ ಸಂಭ್ರಮದಿಂದ ಜರುಗುತ್ತದೆ. ಈ ಜಾತ್ರೆಯನ್ನು ನೋಡಲು ಸುತ್ತಮುತ್ತಲಿನ ಜನರು ಬಂದು ಆಚರಣೆ ಮಾಡ್ತಾರೆ. ಈ ಸಂಭ್ರಮದಲ್ಲಿ ಗಜಪಡೆಗಳು ಕೂಡ ಬಂದಿರ್ತವೆ. ಇದನ್ನು ನೋಡಿ ಊರಿನ ಜನ ಬಹಳ ಸಂತೋಷ ಪಡುತ್ತಾರೆ. ಮಕ್ಕಳು ಕೂಡ ಇದನ್ನು ನೋಡಿ ಉಲ್ಲಾಸಭರಿತರಾಗ್ತಾರೆ. ದಿನಾಂಕ ಆರು ಒಂದು ಇಪ್ಪತ್ತೈದರ ರಥೋತ್ಸವ ಕೂಡ ಜರುಗುತ್ತದೆ. ಈ ಜಾತ್ರೆಯನ್ನು ಎಲ್ಲರೂ ಬಂದು ನೋಡಿ ಸಂಭ್ರಮವನ್ನು ಪಡೆಯಿರಿ. ಅಲ್ಲದೆ ಮಡಿವಾಳ ಜನ ಆಶೀರ್ವಾದ ಪಡಿ, ಧನ್ಯರಾಗಿ ಎಂದು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.